NCIB ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಆಗ್ನೇಯ ದೆಹಲಿಯ ಕಾಳಿಂದಿ ಕುಂಜ್ ಪ್ರದೇಶದಲ್ಲಿ ಮುಂಜಾನೆ ನರ್ಸಿಂಗ್ ಹೋಮ್ ಒಂದರಲ್ಲಿ ವೈದ್ಯರ ಮೇಲೆ ಗುಂಡು ಹಾರಿಸಿ ಹತ್ಯೆ ಮಾಡಲಾಗಿದೆ. ಬಾಲಾಪರಾಧಿಗಳಂತೆ ಕಂಡುಬಂದಂಥ ಆರೋಪಿಗಳು ಚಿಕಿತ್ಸೆಗಾಗಿ ಬಂದು ಯುನಾನಿ ವೈದ್ಯ ಜಾವೇದ್ ಅಖ್ತರ್ ಮೇಲೆ 1:45 ಸುಮಾರಿಗೆ ಗುಂಡು ಹಾರಿಸಿದ್ದಾರೆ ಅಂತ ಹೇಳಿ ಪೊಲೀಸರು ತಿಳಿಸಿದ್ದಾರೆ. ಅಖ್ತರ್ ಕುರ್ಚಿಯಲ್ಲಿ ತಲೆಯಿಂದ ರಕ್ತ ಸೋರ್ತಾ ಇರುವಂಥದ್ದು ಕೂಡ ಕಂಡುಬಂದಿದೆ. ಸುಮಾರು 16 ವರ್ಷ ವಯಸ್ಸಿನ ಇಬ್ಬರು ಹುಡುಗರು 3 ಹಾಸಿಗೆಗಳ ಸಿಮಾ ಆಸ್ಪತ್ರೆಗೆ ಡ್ರೆಸ್ಸಿಂಗ್ ಮಾಡಿಸೋದಕ್ಕೆ 1 ಗಂಟೆ ಸುಮಾರಿಗೆ ಅಂತ ಹೇಳಿ ಬಂದಿದ್ರು. ಇದು ವಿಚಾರಣೆಯಿಂದ ತಿಳಿದು ಬಂದಿರುವಂಥದ್ದು. ಅವರಲ್ಲಿ ಒಬ್ಬರು ಕಾಲ್ಬೆರಳಿಗೆ ಬ್ಯಾಂಡೇಜನ್ನು ಹಾಕಿದ್ರು. ಹಿಂದಿನ ದಿನವೂ ಕೂಡ ಆಸ್ಪತ್ರೆಗೆ ಹೋಗಿದ್ರು ಅಂತ ಹೇಳಿ ಅಧಿಕಾರಿಗಳು ತಿಳಿಸಿದ್ದಾರೆ. ಡ್ರೆಸ್ಸಿಂಗ್ ನಂತರ ಇಬ್ಬರು ಹುಡುಗರು ಅಖ್ತರ್ ಕ್ಯಾಬಿನ್ ಒಳಗೆ ಹೋಗಿರುವಂಥದ್ದು. ಸ್ವಲ್ಪ ಸಮಯದ ನಂತರ ರಾತ್ರಿ ನರ್ಸಿಂಗ್ ಸಿಬ್ಬಂದಿ ಗಜಲಾ ಪರ್ವೀಸ್ ಮತ್ತು ಮೊಹಮ್ಮದ್ ಕಾಮಿಲ್ ಗುಂಡೇಟಿನ ಶಬ್ದವನ್ನ ಕೇಳಿರುವಂಥದ್ದು. ಪರ್ವೀನ್ ಕ್ಯಾಬಿನ್ ಕಡೆಗೆ ಧಾವಿಸಿದಾಗ ಅಖ್ತರ್ ರಕ್ತದ ಮಡುವಿನಲ್ಲಿ ಕುಳಿತಿರೋದು ಕಂಡುಬಂದಿದೆ. ಮೇಲ್ನೋಟಕ್ಕೆ ಇದು ಉದ್ದೇಶಪೂರ್ವಕ ಹತ್ಯೆಯ ನಿದರ್ಶನ ಅಂತ ಹೇಳಿ ತೋರುತ್ತೆ. ರಿಸೆಪ್ಷನ್, ಡ್ರೆಸ್ಸಿಂಗ್ ಕೊಠಡಿ ಮತ್ತು ಗ್ಯಾಲರಿಯಲ್ಲಿ ಅಳವಡಿಸಲಾಗಿರುವಂತಹ ಸಿಸಿಟಿವಿ ಕ್ಯಾಮೆರಾಗಳ ದೃಶ್ಯಾವಳಿಗಳನ್ನು ಪೊಲೀಸರು ವಿಶ್ಲೇಷಣೆ ಮಾಡಿದ್ದಾರೆ. ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ NCIB times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.